ನಾನೀಗ ಯು ಪಿಗೆ ತೆರಳಿರೋದು ಕರ್ನಾಟಕ ಪೊಲೀಸರನ್ನ ಯು ಪಿ ಪೊಲೀಸರು ಕರ್ಕೊಂಡೋಗ ಸಿವಿಲ್ ಡ್ರೆಸ್ಸಲ್ಲಿ ಹೋಗಿದ್ದು ಒಂದು ಮತ್ತೆ ಸ್ಥಳೀಯ ಪೊಲೀಸ್ ಠಾಣೆ ಮಾಹಿತಿ ಕೊಟ್ಟಿಲ್ಲ ಅನ್ನೋದು ಆರೋಪಿಸ್ತಾರೆ ಇದು ಮಫ್ಗಿಯಲ್ಲಿ ಹೋಗಿದ್ದಾನೆ ಅವರು ಇನ್ಫಾರ್ಮ್ ಮಾಡಬೇಕಾಗಿತ್ತು ಇನ್ಫಾರ್ಮ್ ಮಾಡಿ ಹೋದ್ಮೇಲೆ ತಿಳಿಸಿದ್ದಾರೆ ತಿಳಿಸಿ ಅವ್ರ ಸಹಾಯವನ್ನು ತಗೊಂಡು ಅವ್ರು ಹೇಳಿದ್ದಾರೆ ನೀವು ನೋಟಿಸ್ ಕೊಡಿ ಎಕ್ದಮ್ಮು ವಾರಂಟ್ ಇಲ್ಲಿದೆ ಅರೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ ಅಂತೇಳಿ ಅವರಿಗೆ ಹೇಳ ನೋಟಿಸ್ ಕೊಟ್ಟು ಈಗ ಬರ್ತಾರೆ ನೋಟಿಸ್ ಆದಮೇಲೆ ಅವರು ಮತ್ತೆ ಏನಾದರೂ ಅವರು ಇಲ್ಲಿ ಬಂದು ಅಪಿಯರ್ ಆಗದೆ ಹೋದರೆ ನೋಟಿಸಿಗೆ ರೆಸ್ಪಾಂಡ್ ಮಾಡಿದೆ ಹೋದರೆ ವಾರಂಟ್ ಕೇಳಿಕೊಂಡು ಆಮೇಲೆ ಹೋಗಿ ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ ಕೆಲವು ಸಂದರ್ಭದಲ್ಲಿ ಇಂಥದ್ದೆಲ್ಲ ಕನ್ಫ್ಯೂಷನ್ ಆಗುತ್ತೆ ಕೂಡ ಭಾಳ ಟೀಕೆ ಮೀಡಿಯಾಗಳಲ್ಲಿ ಕೂಡ ಅಲ್ಲ ಏನು ತಪ್ಪೇನು ಮಾಡಿಲ್ಲ ಅವರು ಏನು ತಪ್ಪೇನು ಮಾಡಿಲ್ಲ ಅವರು ಆ ವ್ಯಕ್ತಿ ಯಾರಿದ್ದಾರೆ ಅಜಿತ್ ಭಾರತಿ ಅವನನ್ನು ಅರೆಸ್ಟ್ ಮಾಡೋದಿತ್ತು ಹೋಗಿದ್ದರು ಆದರೆ ಅವ್ರಿಗೆ ವಾರಂಟು ತೊಗೊಂಡು ಹೋಗಲಿಲ್ಲ ಅಂಥೇಳಿ ಅವ್ರಿಗೆ ನೋಟಿಸ್ ಕೊಡಿ ಅಂತ ಪೊಲೀಸ್ನವ್ರು ಆ ಆನಂತರ ಅಗತ್ಯ ಬಿದ್ದರೆ ಅವರು ಅಪಿಯರ್ ಆಗಲಿಲ್ಲ ಅಂದರೆ ಅರೆಸ್ಟ್ ಮಾಡೋದಕ್ಕೆ